ಸಾಗರ ಪಟ್ಟಣದ ಅಗ್ರಹಾರ ಸರ್ಕಲ್ನಿಂದ ರಾಮನಗರದವರೆಗಿನ ರಸ್ತೆ ಅಗಲೀಕರಣ ಕಾಮಗಾರಿಯನ್ನ ಶಾಸಕ Gopalakrishna Beluru ಪರಿಶೀಲಿಸಿದರು. ಬಳಿಕ ಮಾತನಾಡಿದ ಅವರು, ಹೊಸನಗರ ರಸ್ತೆ ಹಾಗೂ ಕೆಳದಿ ರಸ್ತೆ ಅಗಲೀಕರಣಕ್ಕೆ ಈಗಾಗಲೇ ಹನ್ನೊಂದು ಪಾಯಿಂಟ್ ಐದು ಕೋಟಿ ಹಣ ಬಿಡುಗಡೆಯಾಗಿದೆ. ಸಾಗರ ತಾಲೂಕು ಕಚೇರಿಗೆ ನಾಲ್ಕು ಕೋಟಿ, ಸಾಗರ ನಗರಸಭೆಗೆ ನಾಲ್ಕು ಪಾಯಿಂಟ್ ಐದು ಕೋಟಿ ಹಣ ಬಿಡುಗಡೆಯಾಗಿದೆ ಎಂದು ತಿಳಿಸಿದರು. ಸಾಗರ ಸೊರಬ ರಸ್ತೆಯ ಅಗಲೀಕರಣ ಕಾರ್ಯ ಕೇವಲ ಹದಿನೈದು ದಿನದಲ್ಲಿ ಆರಂಭವಾಗಲಿದೆ. ಸಾಗರದ ಸಮಗ್ರ ಅಭಿವೃದ್ಧಿ ಮಾಡುವ ಕೆಲಸ ಮಾಡಲಾಗುವುದು ಎಂದು ಶಾಸಕರು ತಿಳಿಸಿದರು.
ಸಹಜವಾಗಿ ಇದ್ದೇ ಇರುತ್ತೆ, ಎಲ್ಲ ರಸ್ತೆನೂ ಒಂದೇ ಸರಿ ಮಾಡಕ್ಕೆ ಮುಗ್ಸೋಕ್ಕಾಗಲ್ಲ. ಈಗಾಗಲೇ ನಾವು ದುಡ್ಡು ಕೊಟ್ಟಿದ್ದೀವಿ, ಗುತ್ತಿಗೆದಾರ ಹದಿನಾರುವರೆ ಕೋಟಿ ದುಡ್ಡು ಇನ್ನೂ ಕೆಲಸ ಮಾಡಿಲ್ಲ. ಆ ಕೆಲಸ ಆಗ್ಬೇಕಾಯ್ತು, ಅವನು ಬೇರೆ ಟೆಂಡರ್ ಹಾಕಿ ಮಾಡ್ಬೇಕಂತ ಮಾಡಿದ್ದೆ, ಅವ್ನು ಬಂದಿಲ್ಲ. ಅವನಿಗೆ ಅವನಿಗೆ ವಜಾ ಮಾಡಿ ಬೇರೆ ಕೊಡ್ತಾ ಇದೀವಿ. ಈಗ ಮತ್ತೆ ನಾಲ್ಕೂವರೆ ಕೋಟಿನೂ ಕೊಟ್ಟು ಬಿಟ್ರೆ ಇಡೀ ಸಾಗರದಲ್ಲಿ ಎಲ್ಲ ಕೆಲಸ ಮುಗಿಯುತ್ತೆ. ಸುಂದರವಾಗಿ ಮಾಡಬೇಕು ಅನ್ನೋದು ನಂದೊಂದು ಕನಸಿದೆ ಈಗ. ಯಾಕಂದ್ರೆ ಯಾವಾಗಲೂ ಗೋಪುರ ಬಿದ್ದೋಗುತ್ತೆ, ಇಲ್ಲ ಅಂದ್ರೆ ಗಣಪತಿ ದೇವಸ್ಥಾನ ಸೋರುತ್ತೆ ಅನ್ನೋದು ಜನ ಹೇಳೋದ್ರಿಂದ ಒಂದು ಪವಿತ್ರವಾದಂಥ ನಮ್ಮ ನಗರ ದೇವ ನಗರ ದೇವರದು, ಆ ದೇವರಿಗೆ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈಗ ಆ ಒಂದು ಗಣಪತಿ ದೇವಸ್ಥಾನವನ್ನ ಕೇರಳ ಮಾದರಿಯಲ್ಲಿ ಕೇರಳ ಮಾದರಿಯಲ್ಲಿ ಆ ದೇವಸ್ಥಾನ ಮಾಡಬೇಕಂತ ಈಗ ಯೋಚನೆ ಮಾಡಿದ್ದೀನಿ. ಅದಕ್ಕೆ ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳನ್ನ, ದೇವಸ್ಥಾನದ ಎಲ್ಲ ಕಾರ್ಯದರ್ಶಿಗಳನ್ನ ಅವ್ರನ್ನೆಲ್ಲ ಕರೆಸಿ ಕೂತು ಮಾತಾಡಿ ಅದನ್ನು ಮತ್ತು ಎದುರುಗಡೆ ಇರುವ ಆಂಜನೇಯ ದೇವಸ್ಥಾನ ಎರಡನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನೋದು ಈಗಾಗಲೇ ಚಿಂತನೆ ಮಾಡಿದ್ದೀನಿ. ಅವು ಎರಡು ಗಣಪತಿ ದೇವಸ್ಥಾನ, ಎದುರುಗಡೆ ಆಂಜನೇಯ ದೇವಸ್ಥಾನ, ಗಣಪತಿ ಅಲ್ಲಿಗೂ ಬರಬೇಕು, ಜನ ಅಲ್ಲಿಗೂ ಬರೋ ರೀತಿಯಲ್ಲಿ ಸುಂದರವಾಗಿ ಮಾಡ್ಬೇಕಂತ ಐಡಿಯಾ ಹಾಕಿದ್ದೀನಿ ಅಂತ ಹೇಳಿದ್ದೀನಿ. ಸಾಗರದ ಎಲ್ಲ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕು, ಆ ರಸ್ತೆಗಳಿಗೆ ಒಳ್ಳೆಯ ಒಂದು ಚೆನ್ನಾಗಿ ಮಾಡಿಕೊಡ್ಬೇಕು ಅನ್ನೋದು ಉದ್ದೇಶದಿಂದ ಈಗಾಗಲೇ ಐದೂವರೆ ಕೋಟಿ ರೂಪಾಯಿ ಇಲ್ಲಿಗೆ ಇಟ್ಟಿದ್ದೀವಿ. ಇಲ್ಲಿಗೆ ಐದೂವರೆ ಕೋಟಿ ಮತ್ತು ರಾಣಿ ಚೆನ್ನಮ್ಮ ಸರ್ಕಲ್ಗೆ ಅಲ್ಲಿಂದ ಮುಂದುವರೆದ ಭಾಗವಾಗಿ ಅಲ್ಲಿ ಐದೂವರೆ ಕೋಟಿ, ಟೋಟಲ್ ಹನ್ನೊಂದು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಆಮೇಲೆ ಬೈಪಾಸ್ ರಸ್ತೆಗೂ ಹಿಂದೆ ಮೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಅದು ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದನ್ನು ರೆಡಿ ಮಾಡಿಕೊಡ್ತೀವಿ. ಒಟ್ಟಿನಲ್ಲಿ ಸಾಗರದ ಈಗ ಮಾರ್ಕೆಟ್ ರಸ್ತೆನೂ ಆಗಿದೆ. ಈಗ ನೋಡಿ, ಮಾರ್ಕೆಟ್ ರಸ್ತೆ ನಿಮ್ದು ಹದಿನೈದು ದಿವಸದೊಳಗೆ ಎಲ್ಲ ನಾವು ಕ್ಲೀನ್ ಮಾಡಿಕೊಟ್ಬಿಡ್ತೀವಿ. ಹದಿನೈದು ದಿವಸದಲ್ಲಿ ಎಲ್ಲ ಒಡೆದಾಕಿ ಏನು ಶುರು ಮಾಡ್ತೀವಿ ಅದನ್ನು ಅದನ್ನು ಸಹ ಅಗಲೀಕರಣ ಮಾಡಿಕೊಡೋಕ್ಕೆ ಈಗೆಲ್ಲ ಈಗ ನೋಟಿಫಿಕೇಶನ್ ಆಗ್ಬಿಟ್ಟಿದೆ, ಎಲ್ಲ ರೆಡಿ ಆಗಿಬಿಟ್ಟಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಹೈವೇನೂ ಈಗ ಅದನ್ನು ಸಹ ಮಾರ್ಕ್ ಮಾಡಿದ್ದಾರೆ, ಏನಿದೆ ಕೆಲಸವನ್ನು ಅಭಿವೃದ್ಧಿ ಮಾಡೋಕ್ಕೆ ಈಗ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸಾಗರದ ತಾಲೂಕು ಆಫೀಸಿಗೆ ನೋಡಿ, ತಾಲೂಕು ಆಫೀಸಿಗೆ ಮತ್ತೆ ಈಗ ನಾಲ್ಕು ಕೋಟಿ ಚಿಲ್ಲರೆ ಬಂದಿದೆ. ಈಗ ಅದನ್ನು ಸಹ ಈಗ ಮೇಲ್ಗಡೆ ಫರ್ನಿಚರ್ಸು, ಮೇಲ್ಗಡೆ ಏನಾರು ಸ್ವಲ್ಪ ಸೋರೋದು ಗೀರೋದು ಏನಾದ್ರು ಅಂದರೆ ಸೀಟೆಲ್ಲ ಹಾಕ್ಸುವಂಥದ್ದಿದ್ರೆ ಅದೆಲ್ಲವಕ್ಕೂ ರೆಡಿ ಮಾಡಲಿಕ್ಕೆ ಅದಕ್ಕೂ ಸಹ ನಾಲ್ಕು ಕೋಟಿ ರೂಪಾಯಿ ಈಗ ಬಿಡುಗಡೆ ಮಾಡಿದ್ದೀನಿ. ಖಂಡಿತ ಯಾವುದೇ ಕೆಲಸ ಕಾಮಗಾರಿ ನಿಲ್ಲಿಸುವ ಪ್ರಶ್ನೆ ಇಲ್ಲ. ಮತ್ತೆ ನಗರಸಭೆಗೂ ಸಹ ಈಗ ಮತ್ತೆ ನಾಲ್ಕೂವರೆ ಕೋಟಿ ರೂಪಾಯಿ ಬಂದಿದೆ. ಅದನ್ನೀಗ ಎಲ್ಲ ಭಾಗದಲ್ಲೂ ಸಹ ಎಲ್ಲೆಲ್ಲಿ ಇವ ಹಿಂದೆ ಕೊಟ್ಟಿದ್ದೀವಿ. ಅದು ಬಿಟ್ಟು ಇನ್ನು ಎಲ್ಲೆಲ್ಲಿ ಕಾಮಗಾರಿ ಬಾಕಿ ಇದೆ ಅದಕ್ಕೂ ಸಹ ಕೊಡ್ಲಿಕ್ಕೆ ಅವಕಾಶ ಇದೆ. ಇಷ್ಟು ಸಹ ನಾವು ಮಾಡಿದ್ದೀವಿ. ನಿಮ್ಗೆ ಗೊತ್ತಿದ್ದಾಗೆ ಸಾಗರದ ಅಭಿವೃದ್ಧಿಗೆ ಯಾವುದೇ ಕೊರತೆ ಇಲ್ಲ, ಎಷ್ಟು ಬೇಕು ಅಷ್ಟು ಹಣ ಇದೆ. ಅಭಿವೃದ್ಧಿ ಬಗ್ಗೆ ಮಾಡಲ್ಲ ಅನ್ನೋದು ಯಾರು ಇದ್ರೆ ಅದು ಮುಂದೆ ನೋಡೋಣ, ಇನ್ನೂ ಮೂರುವರೆ ವರ್ಷ ಇದೆ, ಆವಾಗ ಹೇಳ್ತೀನಿ ಮಾಡಿದ್ದಾರೆ ಇಲ್ಲ ಅಂತ. ಹಾಗಾಗಿ ಎಲ್ಲ ಸಾಗರವನ್ನು ಅತ್ಯಂತ ಸುಂದರವಾಗಿ ಮಾಡುವಂಥ ಇದರಲ್ಲಿ Gopalakrishna Beluru ಖಂಡಿತ ಮಾಡ್ತಾರೆ.
ಸರ್, ಕಾಮಗಾರಿಯ ಗುಣಮಟ್ಟ ಕಾಯ್ದುಕೊಳ್ಳುವ ರೀತಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಿ ಸರ್?
ಕಾಮಗಾರಿ ಗುಣಮಟ್ಟ ಚೆನ್ನಾಗೇ ಮಾಡ್ತಾರೆ. ಈಗ ಸೇರೆಗಾರರು ಇವರು ತುಂಬಾ ಒಳ್ಳೆ ಇವರಿಗೆ ಹೆಸರಿದೆ ಸೇರೆಗಾರರಿಗೆ. ಆಮೇಲೆ ನಮ್ಮ ರಮೇಶ್ ಅವರು ಅವರು ಇಂಜಿನಿಯರ್ ಆಗಿ ಬಂದವರು.